Hi, welcome back to Kavya Jaga YouTube channel. ನಾನು ಕಾವ್ಯ. ಇವತ್ತು ನಾನು ಎಲ್ಲರೂ ತಂಪಾಗಿರಬೇಕು, ಈ ಬಿಸಿಲಿಗಂತೂ ಈ ಒಂದು ಪಾನೀಯ ಕುಡಿದ್ರೆ ತಂಪಂತೂ ಖಂಡಿತ ಇರುತ್ತೆ. ಈ ಬಿಸಿಲಲ್ಲಿ ಕೂಲಿಂಗ್, ಸ್ವಲ್ಪ ಕೂಲಿಂಗ್ ಇಟ್ಕೊಂಡು ಕುಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಕ್ಯಾರೆಟ್ ಕಸ್ಟರ್ಡ್ ಮಿಲ್ಕನ್ನು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ. ಒಂದು ಸಣ್ಣ ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ, ಬರೀ ಹಾಲನ್ನು ಕುದಿಸ್ಬಾರ್ದು ಅಂತ ಹೇಳಿ. ಇಲ್ಲಿ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಸ್ವೀಟ್ ಜಾಸ್ತಿ ಹಾಕೋಬೋದು, ಇಲ್ಲ ನಮಗೆ ಸ್ವಲ್ಪ ನಾರ್ಮಲಾಗಿರಬೇಕು ಅಂದರೆ ನಾರ್ಮಲಾಗೆ ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ ಸಕ್ಕರೆದೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಬೆಲ್ಲದ್ದು ಮಾಡ್ಕೊತಾರೆ, ಕಲ್ಲು ಸಕ್ಕರೆ ಹಾಕ್ಕೊತಾರೆ, ಆ ರೀತಿ ಮಾಡ್ಕೊತಾರೆ. ನಾನಿಲ್ಲಿ ಸ್ವಲ್ಪ ಸಕ್ಕರೆನೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ಆದಮೇಲೆ ಸಕ್ಕರೆ ಎಲ್ಲ ಕರಗಿದ ಮೇಲೆ ಕ್ಯಾರೆಟನ್ನು ನಾನು ಹಸಿ ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ಕ್ಯಾರೆಟನ್ನು ತುರ್ಕೊಂಡು ಈ ರೀತಿ ಮಾಡ್ಕೊಂಡು ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ಹಸಿದು ಹಾಕೋದ್ರಿಂದ ನಮಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಹಾಲಿಗೆ ಬಿಟ್ಕೊಳ್ಳುತ್ತೆ ಅದರದ್ದು ರಸ ಎಲ್ಲ. ಆವಾಗಂತೂ ಮಿಲ್ಕು ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ. ಕಲರು ನೋಡಿ, ನಾನು ಇದಕ್ಕೆ ಯಾವುದೇ ಕಸ್ಟರ್ಡ್ ಹಾಕಿಲ್ಲ, ಆಗಲೇ ಸ್ವಲ್ಪ ಲೈಟಾಗಿ ಆರೆಂಜ್ ಕಲರ್ ಬಂದಿದೆ. ಇದಾದಮೇಲೆ ನಾನು ಕಸ್ಟರ್ಡ್ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕಸ್ಟರ್ಡ್ ಹಾಕಿದರೆ ತುಂಬ ಗಟ್ಟಿಯಾಗುತ್ತೆ, ಜಾಸ್ತಿ ಏನು ಹಾಕೋಕ್ಕೆ ಹೋಗಬೇಡಿ. ಸಿಂಪಲ್ಲಾಗಿ ಒಂದು ಅರ್ಧ ಲೀಟ್ರಿಗೆ ಒಂದು ಸ್ಪೂನ್ ಅಷ್ಟೇ. ಸ್ಪೂನ್ ಅಂದರೆ ದೊಡ್ಡ ಸ್ಪೂನಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ನಾನಿಲ್ಲಿ ಇದನ್ನು ನೀಟಾಗಿ ಇನ್ನೊಂದು ಸಲ ಹಾಲೆಲ್ಲ ಹಾಕ್ಕೊಂಡು ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ. ಇದನ್ನು ಬಿಸಿದ್ರಲ್ಲಿ ಡೈರೆಕ್ಟಾಗಿ ಫ್ರಿಜ್ಜಿಗೆ ಇಡಬೇಡಿ. ಇಲ್ಲಿ ನೋಡಿ, ಈ ಥರ ತಣ್ಣಗಾದಮೇಲೆ, ನಾನು ತಣ್ಣಗಾಗಬೇಕು ಅಂತಲೇ ದೊಡ್ಡದು ಒಂದು ಇದಕ್ಕೆ ಹಾಕ್ಕೊಂಡಿದ್ದೆ. ಈ ಥರ ತಣ್ಣಗೆಲ್ಲ ಆದಮೇಲೆ ನೋಡಿ, ಇದನ್ನು ಫ್ರಿಜ್ಜಿಗಿಟ್ಟು ತೆಗೆದ್ರೆ ತುಂಬಾ ಚೆನ್ನಾಗಿರುತ್ತೆ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಒಂದು ಟೂ ಅವರ್ಸ್ ಫ್ರಿಜ್ಜಲ್ಲಿಡಿ, ತುಂಬ ತಣ್ಣಗೆ ಕೂಲಿಂಗ್ ಆಗಬೇಕಲ್ವ, ಹಾಗಾಗಿ ನಾನು ಇದಕ್ಕೆ ಆಪಿಲ್ಲು, ಪೊಮಗ್ರಾನೇಟು, ಬನಾನ ಮತ್ತು ಸಬ್ಜಾ ಬೀಜ ಮತ್ತು ನಾನು ಇಲ್ಲಿ ಇನ್ನೊಂದು ಆ್ಯಡ್ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು. ಕೆಂಪು ಸೀಬೆಹಣ್ಣನ್ನು ಮಾ ಹಾಕ್ಕೊಂಡಿದ್ದೀನಿ. ಅದ್ಭುತವಾಗಿತ್ತು ಟೇಸ್ಟ್ ಅಂತೂ. ನನ್ನ ಮಕ್ಕಳು ಇಷ್ಟಪಟ್ಟರು, ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟರು. ಈ ಥರ ಹೊರಗಡೆಯಿಂದ ಜ್ಯೂಸ್ ತಂದು ಕುಡಿಯೋದಕ್ಕಿಂತ ಮನೆಯಲ್ಲೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಬೋದು. ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಬೋದು. ನಾನು ಇದೇ ಅವು ಹಣ್ಣುಗಳೇ ತುಂಬ ಆಗಿದ್ದು ಅಂತಂದ್ಬಿಟ್ಟು ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಳಕ್ಕೆ ಹೋಗಲಿಲ್ಲ. ನೋಡಿ, ಲೈಟಾಗಿ ಇದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಮೇಲೆ ಪಿಸ್ತಾನ ಹಾಕ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.